ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Ajith karanth. 2026ನೇ ಇಸ್ವಿ ಮೇಷರಾಶಿಯವರ ಫಲ ಹೇಗಿದೆ ಅಂತ ನೋಡುವ ಸಮಯ. ಮೊದಲಿನ ವಿಡಿಯೋದಲ್ಲಿ ನಾನು ಇದಕ್ಕೆ ಕಾರಣವನ್ನು ವಿವರಿಸಿದ್ದೇನೆ. ದಯಮಾಡಿ ಆ ವಿಡಿಯೋವನ್ನು ನೋಡಿಕೊಂಡು ಆ ಬಳಿಕ ಇದನ್ನು ನೀವು ಪರಾಮರ್ಶಿಸಬೇಕು. ಮೇಷರಾಶಿಯವರಿಗೆ ಈ ವರ್ಷದಲ್ಲಿ ಅಂದರೆ 2026ರ ವರ್ಷದಲ್ಲಿ 3, 4 ಹಾಗೂ 5 ಈ ಮನೆಗಳಲ್ಲಿ ಕ್ರಮವಾಗಿ ಗುರುವಿನ ಸಂಚಾರ ಇರುತ್ತೆ. ಇದನ್ನು ನಾನು ಪ್ರಧಾನವಾಗಿ ಇಟ್ಟುಕೊಂಡಿದ್ದೇನೆ. ಜೊತೆಗೆ ಅಲ್ಲಿ ವ್ಯಯಸ್ಥಾನದಲ್ಲಿ ಶನಿ ಇದ್ದಾನೆ ಮತ್ತು ಲಾಭಸ್ಥಾನದಲ್ಲಿ ರಾಹು ಹಾಗೂ ಪಂಚಮದಲ್ಲಿ ಕೇತು. ಈ ರೀತಿಯ ಫಲಗಳನ್ನು ನಾನು ಇಟ್ಟುಕೊಂಡು, ಗ್ರಹರ ಸ್ಥಿತಿಯನ್ನು ಇಟ್ಟುಕೊಂಡು ಫಲ ನಿರೂಪಣೆಯನ್ನು ಒಂದು 100ರಲ್ಲಿ 30 ಭಾಗವನ್ನು ಮಾಡ್ತಾ ಇದ್ದೇನೆ. ಮೊದಲಿನ 5 ತಿಂಗಳುಗಳು ಅಂದರೆ ಜನವರಿಯಿಂದ ಪ್ರಾರಂಭವಾಗಿ ಮೇ ತಿಂಗಳು ಮುಗಿಯುವಲ್ಲಿಯವರೆಗೆ ಮೇಷರಾಶಿಯವರಿಗೆ ಸ್ಥಾನನಾಶ, ಅತಿಕ್ಲೇಶ, ಬುದ್ಧಿಭ್ರಮಣೆ, ದೇಹಪೀಡೆ ಮತ್ತು ಮಾನಹಾನಿ. ಇದಕ್ಕೆ ಕಾರಣ ಏನು ಅಂತಂದರೆ ಮೂರನೇ ಮನೆಯಲ್ಲಿ ಗುರು ಸಂಚಾರ ಮಾಡುತ್ತಾ ಇರುವಂಥದ್ದು. ಈ ಕಾಲದಿಂದ ನಿಮಗೆ ಯಾವುದೇ ಉದ್ಯೋಗ ವ್ಯವಹಾರಗಳನ್ನು ಮಾಡಬೇಕಾದರೂ ಒಂದು ಅಧೈರ್ಯ ಆಗಿಂದಾಗೆ ಬಾಧಿಸ್ತಾ ಇರ್ತದೆ. ಜೊತೆಗೆ ಏನು ಮಾಡಬೇಕು ಅಂತ ಹೇಳುವುದು ತೋಚದೆ ನಿಮಗೆ ಸೂಕ್ತ ಮಾರ್ಗದರ್ಶಕರೊಬ್ಬರ ಅವಶ್ಯಕತೆ ಇಲ್ಲಿ ಖಂಡಿತವಾಗಿಯೂ ಕಾಣಿಸ್ತದೆ. ಮತ್ತು ಆಗಿಂದಾಗೆ ದೇಹದಲ್ಲಿ ಅನಾರೋಗ್ಯ ಎನ್ನುವಂಥದ್ದು ಕಾಣಿಸಿ ನಿಮಗೆ ಮಾಡಬೇಕಾದ ಉದ್ಯೋಗ ವ್ಯವಹಾರಾದಿಗಳಿಗೆ ತಡೆ ಬರುವ ಸಾಧ್ಯತೆ ಇದೆ. ಇನ್ನು ನಿಮ್ಮ ದುಡುಕಿನ ಸ್ವಭಾವ ಕಾರಣದಿಂದ ಮಾನಹಾನಿ ಉಂಟಾಗುವಂತಹ ಪ್ರಮೇಯಗಳು ಇದ್ದಾವೆ. ಜೊತೆಗೆ ಉತ್ತಮವಾದಂತಹ ಸ್ಥಾನದಲ್ಲಿ ಇರುವವರಿಗೆ ಸ್ಥಾನ ನಾಶ ಹೊಂದುವ ಕಾಲ. ಹಾಗಾಗಿ ನಿಮ್ಮ ನಿಮ್ಮ ಸ್ಥಾನಗಳ ಬಗ್ಗೆ ಎಚ್ಚರಿಕೆಯನ್ನು ನೀವು ವಹಿಸಿಕೊಳ್ಳಬೇಕಾಗತ್ತೆ. ಇದೇ ಗುರು ತಾನು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾನೆ ಜೂನ್ 1ನೇ ತಾರೀಕು. ಅಲ್ಲಿಂದ ಅಕ್ಟೋಬರ್ವರೆಗೂ ಕೂಡ, ಅಕ್ಟೋಬರ್ ಪೂರ್ಣ ತಿಂಗಳುಗಳು ಕೂಡ ಬುದ್ಧಿ ಚಾಂಚಲ್ಯ, ತೇಜೋಹಾನಿ ಮತ್ತು ದೇಶತ್ಯಾಗ, ಕಲಹ ಎನ್ನುವಂತಹ ಯೋಗ. ನಾಲ್ಕನೇ ಮನೆಯ ಗುರುವಿನ ಯೋಗ ಫಲಗಳು ಹೀಗಿದ್ದಾವೆ. ನಿಮಗೆ ಮೊದಲಿನ ಹಾಗೆಯೇ ಬುದ್ಧಿ ಚಾಂಚಲ್ಯ, ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವುದಕ್ಕೆ ಅದೋ ಇದೋ ಎನ್ನುವಂತಹ ಗೊಂದಲ ಸೃಷ್ಟಿಯಾಗತ್ತೆ. ಇದರ ಕಾರಣದಿಂದ ಯಾವುದೇ ಸಕಾರಾತ್ಮಕವಾದ ನಿರ್ಧಾರವನ್ನು ನೀವು ತೆಗೆದುಕೊಳ್ಳುವರೆ ಸೋಲ್ತೀರಿ. ಹಾಗೆ ತೇಜೋಹಾನಿ, ನಿಮ್ಮಲ್ಲಿ ನಿಮ್ಮದೇ ಆದಂತಹ ಒಂದು ವರ್ಚಸ್ಸಿದೆ, ಆ ವರ್ಚಸ್ಸನ್ನು ಕಳೆದುಕೊಳ್ಳಬೇಕಾದಂತಹ ಸ್ಥಿತಿ ಬರುತ್ತೆ. ಕೆಲವರಿಗೆ ದೇಶತ್ಯಾಗ ಅಂದರೆ ಇರುವಂತಹ ಸ್ಥಳವನ್ನು ಬಿಟ್ಟು ಬೇರೆ ಕಡೆ ಹೋಗಿ ವಾಸ ಮಾಡುವಂತಹ ಒಂದು ಯೋಗ ಕೂಡ ಪ್ರಾಪ್ತಿಯಾಗಬಹುದು. ಹಾಗೂ ಕಲಹ, ವಿನಾಕಾರಣ ಬೇರೆಯವರೊಂದಿಗೆ ಕಲಹ ಏರ್ಪಡುವ ಸಾಧ್ಯತೆ ಇದೆ.
ಇನ್ನೊಂದು, ಈ ಅವಧಿಯಲ್ಲಿ ಗಮನಿಸಬೇಕಾದ್ಯಾವುದು ಅಂತಂದರೆ, ಜೂನ್ 1ರಿಂದ ಅಕ್ಟೋಬರ್ 31ರವರೆಗೆ ಚತುಷ್ಪಾತ್ ಭಯ ಅಂತ ಹೇಳಿದರು. ಅಂದರೆ 4 ಕಾಲಿನ ಪ್ರಾಣಿಗಳಿಂದ ನಿಮಗೆ ಯಾವುದೇ ತೊಂದರೆಗಳು ಯಾವಾಗ ಬೇಕಾದರೂ ಸಂಭವಿಸಬಹುದು. ಅಂದರೆ ನಾಯಿ ಇರಬಹುದು ಅಥವಾ ದನ, ಎತ್ತು, ಎಮ್ಮೆ ಇತ್ಯಾದಿಗಳಿರಬಹುದು. 4 ಕಾಲಿನ ಚತುಷ್ಪಾತ್ ಪ್ರಾಣಿಗಳು, ಇವುಗಳಿಂದ ಭಯ ಉಂಟು. ಇದನ್ನು ಕೂಡ ನೀವು ನಿವಾರಣೆ ಮಾಡಿಕೊಳ್ಳಬಹುದು. ಆದರೆ ಗುರು ಪಂಚಮಕ್ಕೆ ನಂತರ ಬರ್ತಾ ಇದ್ದಾನೆ. ಅಕ್ಟೋಬರ್ 31ರ ನಂತರ ಗುರು ಪಂಚಮಕ್ಕೆ ಬರ್ತಾನೆ. ಇಲ್ಲಿ ಸಜ್ಜನ ಸಂಸರ್ಗ ಮತ್ತು ರಾಜಸಮ್ಮಾನ, ಸರ್ವಸಿದ್ಧಿ ಎನ್ನುವಂಥದ್ದು ಉಂಟಾಗತ್ತೆ. ಇನ್ನು ಇಡೀ ವರ್ಷದಲ್ಲಿ ಗುರುಬಲ ಹೇಗಿದೆ ಮೇಷರಾಶಿಯವರಿಗೆ ಅಂತ ನೋಡುವುದಾದರೆ, ಸಪ್ತಮಕ್ಕೆ ಗುರುದೃಷ್ಟಿ, ಪ್ರಾರಂಭದ 5 ತಿಂಗಳುಗಳು ಕೂಡ ಸಪ್ತಮಕ್ಕೆ ಗುರುದೃಷ್ಟಿ ಇದೆ. ಹಾಗೆ ಯಾರೆಲ್ಲ ಮೇಷರಾಶಿಯವರು ವಿವಾಹಾದಿ ಮಂಗಳ ಕಾರ್ಯಗಳಲ್ಲಿ ಆಸಕ್ತರೋ ಅವರಿಗೆಲ್ಲ ಒಂದು ಯೋಗ ಇದೆ. ಸಪ್ತಮವನ್ನು ಗುರು ನೋಡುವ ಕಾರಣದಿಂದ ಇಂದು ದಾಂಪತ್ಯ ಸುಖ ವೃದ್ಧಿಯಾಗತ್ತೆ ಹಾಗೂ ಸರ್ವಸಿದ್ಧಿ ಮತ್ತು ಲಾಭ ಇತ್ಯಾದಿಗಳು. ಇನ್ನು ಜೂನ್ನಿಂದ ಅಕ್ಟೋಬರ್ ತಿಂಗಳವರೆಗೂ ಕೂಡ ಗುರುಬಲ ಮಧ್ಯಮವಾಗುತ್ತಾ ಹೋಗುತ್ತೆ. ಈ ಕಾಲದಲ್ಲಿ ನೀವು ಇನ್ನೊಂದು ವಿಷಯದಲ್ಲಿ ಜಾಗ್ರತೆಯನ್ನು ಮಾಡಬೇಕಾಗತ್ತೆ. ಯಾವುದು ಅಂದರೆ, ವಸ್ತುಗಳು ಕಳವಾಗುತ್ತಾ ಹೋಗುತ್ತವೆ. ಅನೇಕ ವಸ್ತುಗಳು, ಇಟ್ಟ ವಸ್ತುವೇ ನಿಮಗೆ ದೊರಕದೆ ಹೋಗಬಹುದು ಅಥವಾ ಕಳ್ಳತನ ಆಗಬಹುದು. ಆದರೆ ಇದರಲ್ಲಿ ಮತ್ತೊಂದು ಸಂತೋಷದ ವಿಷಯ ಅಂದರೆ ಉತ್ತಮವಾದಂತಹ ವಾಹನ ಸೌಖ್ಯ ಎನ್ನುವಂಥದ್ದು ಇದೆ. ಆದರೆ ಪದೇ ಪದೇ ನಿಮ್ಮ ಈ ವಾಹನಕ್ಕಾಗಿ ಇರಬಹುದು ಅಥವಾ ವಸ್ತುಗಳನ್ನು ಕಳ್ಕೊಳ್ಳುವ ಕಾರಣದಿಂದ ಇರಬಹುದು, ವ್ಯಯ ಹೆಚ್ಚಾಗುತ್ತಾ ಹೋಗುತ್ತೆ. ಇದು ಕೂಡ ನಿಮ್ಮ ಗಮನದಲ್ಲಿ ಇರಬೇಕು. ಆದರೆ ಅಕ್ಟೋಬರ್ ನಂತರ ಅತ್ಯಂತ ಶುಭ ಕಾಲ, ತೇಜೋವೃದ್ಧಿ ಮತ್ತು ಪುನಃ ಗುರುಬಲ ಪ್ರಾಪ್ತಿಯಾಗತ್ತೆ. ಹಾಗೂ ಸಂತಾನಾಪೇಕ್ಷಿಗಳು ಯಾರೆಲ್ಲ ಇದ್ದೀರಿ ನಿಮಗೆಲ್ಲ ಉತ್ತಮವಾದಂತಹ ಸಂಗತಿಯೊಂದಿದೆ, ಪುತ್ರಲಾಭ ಎನ್ನುವಂತಹ ಯೋಗ ಪ್ರಾಪ್ತಿಯಾಗತ್ತೆ. ಈ ರೀತಿಯಾಗಿ ಮೇಷರಾಶಿಯವರಿಗೆ ಗುರುವಿನ ಆಧಾರದಲ್ಲಿ ವರ್ಷಪೂರ್ತಿಯಾದ ಒಂದು ಶುಭಾಶುಭ ಫಲಗಳನ್ನು ಹೇಳಬಹುದಾಗತ್ತೆ. ಆದರೆ ವ್ಯಯದಲ್ಲಿ ಶನಿ ಇದ್ದಾನೆ, ಇದನ್ನು ನೀವು ಯಾವ ಕಾಲಕ್ಕೂ ಮರೆಯುವ ಹಾಗಿಲ್ಲ. ಸಾಡೆ ಸಾತಿನ ಪ್ರಾರಂಭದ ಹಂತದಲ್ಲಿದ್ದೀರಿ. ಹಾಗಾಗಿ ಶೋಕ, ಮಾನಹಾನಿ, ಸದಾ ಸಂಚಾರ ಮತ್ತು ಕೃಷಿಕರಾದರೆ ಅಲ್ಪಕೃಷಿ ಇತ್ಯಾದಿ ಯೋಗ ಫಲಗಳು. ಶನಿಯ ಆರಾಧನೆ ನಿಮಗೆ ಅತ್ಯಂತ ಸೂಕ್ತವಾದ ಪರಿಹಾರ. ಸಾಡೆ ಸಾತಿನ ಪ್ರಾರಂಭದಲ್ಲಿ ಇವನು ಅಧಿಕ ವ್ಯಯವನ್ನು ಉಂಟು ಮಾಡ್ತಾನೆ ಮತ್ತು ಮಾನಸಿಕ ಹಿಂಸೆ, ಅನಾರೋಗ್ಯ ಇದು ಮೇಷರಾಶಿಯವರ ಅನುಭವಕ್ಕೆ ಪದೇ ಪದೇ ಬರುವಂತಹ ವಿಷಯಗಳಾಗಿರುತ್ತೆ. ಇನ್ನು ಲಾಭದ ರಾಹು ಮತ್ತು ಪಂಚಮದ ಕೇತುವಿನಿಂದ ಉತ್ತಮವಾದಂತಹ ಲಾಭ, ಅನಿರೀಕ್ಷಿತವಾದ ಲಾಭಗಳು ಉಂಟಾಗತ್ತೆ. ಆದರೆ ಆ ಲಾಭದ ಜೊತೆಗೇನೆ ಶೋಕ, ದುಃಖ ಎನ್ನುವಂಥದ್ದು ಇರುತ್ತೆ. ಇದನ್ನು ಕೂಡ ನೀವು ಯಾವತ್ತೂ ಮರೆಯುವ ಹಾಗಿಲ್ಲ.
ಮೇಷರಾಶಿಯವರಿಗೆ 26ನೇ ಇಸ್ವಿ ಶುಭಪ್ರದವಾಗಬೇಕು, ನಾವು ಎಣಿಸಿದ ಎಲ್ಲ ಕಾರ್ಯಗಳು ಸಫಲವಾಗಬೇಕು ಅಂತಾದರೆ ಮಾಡಬೇಕಾದ ಒಂದು ಪರಿಹಾರ ಹೀಗಿದೆ. ಶನಿಶಾಂತಿ ಮತ್ತು ಗುರುಶಾಂತಿ ಸಾಧ್ಯ ಇದ್ದವರು ಮಾಡಿಸಿಕೊಳ್ಳಿ. ಜೊತೆಗೆ ನಿರಂತರವಾಗಿ ಶ್ರೀ ಮಹಾಗಣಪತಿಯ ಆರಾಧನೆಯನ್ನು ಮಾಡ್ತಾ ಬನ್ನಿ. ಸಾಧ್ಯ ಇದ್ದವರು ಈಗ ಸಂಕಷ್ಟಹರ ವಿನಾಯಕನ ವ್ರತಾಚರಣೆಯನ್ನು ಮಾಡುವಂಥದ್ದು, ವಿನಾಯಕನ ವಿಶೇಷವಾದ ಕ್ಷೇತ್ರಗಳನ್ನು ಸಂದರ್ಶಿಸುವಂಥದ್ದು ಇತ್ಯಾದಿ ಗಣಪತಿಯ ಆರಾಧನೆಯಿಂದ ಮೇಷರಾಶಿಯವರು 2026ನೇ ಇಸ್ವಿಯಲ್ಲಿ ಶ್ರೇಯಸ್ಸನ್ನು ಪಡೆಯುತ್ತೀರಿ. ಇದು ನಾನು ಮೊದಲೇ ಹೇಳಿದ ಹಾಗೆ 100ರಲ್ಲಿ 30 ಭಾಗ ಮಾತ್ರ ಫಲ ನಿರೂಪಣೆಯನ್ನು ಮಾಡಿದ್ದೇನೆ. ಇನ್ನು ಉಳಿದದ್ದನ್ನು ನಿಮ್ಮ ಜಾತಕದ ದಶಾಭುಕ್ತಿ, ಯೋಗ ಫಲ ಇತ್ಯಾದಿಗಳನ್ನೆಲ್ಲ ನೀವು ನೋಡಿಕೊಂಡು ಅನ್ವಯ ಮಾಡಿಕೊಳ್ಳಬೇಕು. ಅಲ್ಲಿ ಯಾವುದಾದ್ರೂ ಪರಿಹಾರಗಳು ಬಂದಿದ್ದರೆ, ಉದಾಹರಣೆ ದಶಾಸಂಧಿಗಳು ಯಾವುದಾದ್ರೂ ಬಂದಿದ್ದರೆ, ಭುಕ್ತಿ ಸಂಧಿಗಳು ಯಾವುದಾದ್ರೂ ಬಂದಿದ್ದರೆ ಅದಕ್ಕೆ ತಕ್ಕುದಾದ ಶಾಂತಿ ಹೋಮಾದಿಗಳನ್ನು ಆಚರಣೆ ಮಾಡಿಕೊಂಡು ನೀವು ಸೂಕ್ತ ಪರಿಹಾರವನ್ನು ಕಾಣಬಹುದಾಗತ್ತೆ. ಜೊತೆಗೆ ಮಹಾಗಣಪತಿ ಅಂತ ನಾನು ನಿರ್ದಿಷ್ಟವಾಗಿ ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಗುರು ಈ ಸಂಚಾರ ನಾ ಮೊದಲು ಹೇಳಿದ ಹಾಗೆ 3, 4, 5 ಈ ಮೂರು ಮನೆಗಳಲ್ಲಿ ಗುರುವಿನ ಸಂಚಾರ ಇರುವುದರಿಂದ ಮಿಥುನ, ಕರ್ಕಾಟಕ, ಸಿಂಹ ಈ ರಾಶಿಯಲ್ಲಿ ಗುರು ಸಂಚಾರ ಮಾಡುವಾಗ ಗಣಪತಿಯನ್ನು ಹೆಚ್ಚಾಗಿ ಸೂಚಿಸಬೇಕು ಅಂತ ಶಾಸ್ತ್ರಗ್ರಂಥಗಳು ನಿರ್ದೇಶನವನ್ನು ಮಾಡ್ತವೆ. ಈ ಕಾರಣದಿಂದ ನಾನು ಮಹಾಗಣಪತಿಯ ಆರಾಧನೆಯನ್ನು ಮಾಡಿ ಎನ್ನುವುದಾಗಿ ಸೂಚಿಸಿದ್ದೇನೆ. ಮಹಾಗಣಪತಿ ನಿಮಗೆ ಶ್ರೇಯಸ್ಸನ್ನು ಉಂಟು ಮಾಡಲಿ ಎನ್ನುವುದಾಗಿ ಹಾರೈಸ್ತಾ ಇದ್ದಾನೆ. ಮತ್ತೊಮ್ಮೆ 2026ನೇ ಇಸ್ವಿ ಮೇಷರಾಶಿಯವರಿಗೆ ಶುಭವನ್ನು ಅನುಗ್ರಹ ಮಾಡಲಿ. ಧನ್ಯವಾದಗಳು.